Hi, welcome back to my YouTube channel.
Lights, camera, action.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಒಂದು ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ ನಾನು ಮತ್ತು ನಮ್ಮ ಸಿಸ್ಟರ್ಸು. ಸೊ ಅದು ಏನು ಚಾಲೆಂಜು ಏನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಈ ಚಾಲೆಂಜಲ್ಲಿ ಯಾರ್ಯಾರು ಇದ್ದಾರೆ ಅಂತ ತೋರಿಸ್ತೀನಿ. ಮೊದಲದಾಗಿ ನಮ್ಮ ಅಕ್ಕ ಇದ್ದಾರೆ. ಹಾಯ್ ಮಾಡಕ್ಕ.
Hi guys,
Renu ಅಕ್ಕ. ಎರಡನೇದಾಗಿ ಭಾರತಿ ಇದ್ದಾರೆ.
ನಮಸ್ತೆ, welcome back to Chandana YouTube channel.
YouTube channel.
Thank you. ಇವಾಗ ಇನ್ನೊಬ್ರು ಇದ್ದಾರೆ, ಅವ್ರು ಚಾಲೆಂಜ್ ಮಾಡೋಕ್ಕೆ ಇಷ್ಟೊಂದು ರೆಡಿ ಆಗ್ತಿದ್ದಾರೆ. ಕೊನೆವರೆಗೂ ಈ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
Skip ಮಾಡ್ದೆ.
Enjoy ಮಾಡಿ.
ಬರಲಿ ತಡೀರಿ, ಅವಳೊಬ್ಳು ಬರಬೇಕು. ಅವಳೊಬ್ಳಿಂದ ವಿಡಿಯೋನ ಡಿಲೇ ಆಗ್ತಿದೆ. ಇವಳು ವಿಡಿಯೋಗೋಸ್ಕರ ಬರೋಕ್ಕೆ ಎಷ್ಟೋ ದಿನ ಇವಳೊಬ್ಳದಿಂದನೇ ಡಿಲೇ ಆಗಿರೋದು.
ಹಲೋ ಗಾಯ್ಸ್, ಆವಾಗಲೇ ಒಂದು ಗೇಮ್ ಆಡ್ತಾ ಇದೀವಿ ಅಂದ್ವಲ್ಲ, ಆ ಗೇಮ್ ಏನು ಅಂತ ಅಂದರೆ what are with the song. ಈಗ ಈ ಗೇಮಲ್ಲಿ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಒಂದು ಸಾಂಗ್ ಹಾಕಿರ್ತೀವಿ, ಆ ಸಾಂಗ್ನ ಒಬ್ರು ಕೇಳಿಸ್ಕೊಂತಾರೆ ಮತ್ತೆ ಹಾಡ್ತಾರೆ. ಇನ್ನು ಮೂರು ಜನ, ರಿಮೈನಿಂಗ್ ಮೂರು ಜನ ಏನಿರ್ತಾರಲ್ಲ, ಆ ಮೂರು ಜನ ಬಾಯಲ್ಲಿ ನೀರು ಇಟ್ಕೊಂಡಿರ್ತಾರೆ. ಈಗ ಆಡೋರು ಆ ಬಾಯಲ್ಲಿರೋ ನೀರ್ನ ಈಚೆ ಬರಿಸ್ಬೇಕು, ಇಲ್ಲ ಅವ್ರಿಗೆ ನುಂಗ್ಬಾರ್ದು. ಆ ಗೇಮ್ ವಿನ್ ಆಗ್ತಾರೋ ಅವ್ರಿಗೊಂದ್ಸಲ ಅದು ನೀವು ನೋಡಿ. ಓಕೆ ಗಾಯ್ಸ್, ಚಾಲೆಂಜಿಗೆ ರೆಡಿನಾ?
Ready
Yes, ready.
Let's come guys, enjoy with the game. ರೆಡಿನಾ ಗಾಯ್ಸ್?
ರೆಡಿ.
ರೆಡಿ. ನಮ್ ಗರ್ಲ್ಸ್ ಆಲ್ರೆಡಿ ರೆಡಿ ಆಗಿದ್ದಾರೆ. ಇನ್ನೇನ್ ಗೇಮ್ ಪ್ಲೇ ಮಾಡೋಣ ಬನ್ನಿ.
ಏ ಇವಳಿಗೆ ಬಿಸಿನೀರು ಕೊಡೆ ಭಾರತಿ, ಕೊಡೆ ನನಗೆ ಚಮ್ ಕೊಡೆ.
ಈಗಲೇ ಬಾಯಲ್ಲಿ ನೀರು ಬರ್ತದೆ.
ನಾನು ಹೇಳ್ತೀನಿ
ಹಾಕೊಂಡ್ವಾ?
Yes.
Song easy ಇದೆ ಹಾಕಿ ಪ್ಲೀಸ್, ನಂಗೆ ಬರಲ್ಲ.
ನಾನು ಇನ್ನ ಎಲ್ ಕೆ ಜಿ ನಾನು.
ಸೊ ಗೈಸ್, ಇವಾಗ ಸ್ಟಾರ್ಟಿಂಗ್ ಫಸ್ಟ್ ಸಾಂಗ್ ಯಾವ್ದಂತಂದ್ರೆ ಉಪೇಂದ್ರ ಸರ್ದು ಅವ್ರದ್ದು
ಚಿತ್ರಾನ್ನ.
ಚಿತ್ರಾನ್ನ. ಚಿತ್ರಾನ್ನ ನಮಗಂತ ಸಾಂಗ್ ಎಲ್ಲ ಆಡಕ್ ಬರೋದಿಲ್ಲ, ಆಮೇಲೆ ಎದ್ರುಕೊಂಡು ಓಡೋಗ್ಬೇಡಿ ಗೈಸ್.
ಚಿತ್ರಾನ್ನ ಕನ್ನಡ ರೆಸಿಪಿ ಅಂತ.
ಫುಲ್ ವಿಡಿಯೋ ನೋಡಿ, ಇಷ್ಟ ಬೇಡಿ.
ಓಕೆ, ಕೇಳಿಸ್ಕೊಳ್ಳಿ. ಚಿತ್ರಾನ್ನ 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 ಚಿತ್ರಾನ್ನ.
ನಂಗಂತೂ ಬರಲ್ಲ.
ಓಕೆ, ಕೇಳಿಸ್ಕೊಂಡ್ರಾ?
ಈಗ ಸ್ಟಾರ್ಟು ರೇಣು ಅಕ್ಕನಿಂದ. ಎಲ್ಲ ನೀರ್ ಹಾಕೊಳ್ಳಿ, ನೀರ್ ಹಾಕೊಳ್ಳೋಣ. ರೆಡಿ ಒನ್. ಇವಾಗ ರೇಣು ಅಕ್ಕರಿಂದ ಸಾಂಗ್ ಆಡ್ತಿದ್ದಾರೆ. ಸೊ ನಾವೆಲ್ಲ ರೆಡಿ ಆಗ್ತಿದ್ದೀವಿ.
ನಾನೇ ಸಿಂಗರ್ ಗಾಯ್ಸ್ ಇವತ್ತು. ಇವ್ರ ಬಾಯಲ್ಲಿರೋ ನೀರೆಲ್ಲ ಬೀಳಿಸ್ಬಿಡ್ತೀನಿ ಚೆನ್ನಾಗಿ.
ಹ್ಮ್ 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 ಹ್ಮ್
ಏ ತುಂಬ್ಕೊಳ್ರಿ, ಚೆನ್ನಾಗಿ ನೀರು ತುಂಬ್ಕೊಳ್ರಿ ಬಾಯಲ್ಲಿ.
Ready.
ತುಂಬ್ಕೊಂಡಿದ್ದಾರೆ. ರೆಡಿನಾ? ಇವಾಗ ಹಾಡು ಹೇಳ.
Yes.
ಹ್ಮ್
ರೆಡಿನಾ?
ಹ್ಮ್
ನೋಡ್ಬೇಡಿ, ನೋಡೇ ನಗ್ತಾ ಇದ್ದಾರೆ ಇವರು. ಓಕೆ. ಚಿತ್ರಾನ್ನ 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 ಬರೇ ಬರೇ ಚಿತ್ರಾನ್ನನೇ ಕೊಟ್ಬಿಟ್ಟು.
ಚಿತ್ರಾನ್ನ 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 ಚಿತ್ರಾನ್ನ, ನೀನೇ ನನ್ನ ಮನ್ಸಲ್ಲಿರೋ ಚಿತ್ರನ. ನನಗೆ ಆ ಥರ ಎಲ್ಲ ಬಂದೈತೆ.
ಈಗ ನೆಕ್ಸ್ಟ್ ಫ್ರೆಂಡ್ಸ್, ಇವಳು ಮುಂದೆ ಕೂತಿರೋದ್ರಿಂದ ಇವಳು ನೀವು ಬಾಯಿ ತುಂಬ ನೀರು ಹಾಕೊಂಡಿದ್ದಾಳೆ ಅಂತ ಗೊತ್ತಿಲ್ಲ.
ನನಗೆ
ನೀವು ಕಮೆಂಟ್ಸ್ ಮಾಡಿ ಅವಳು ನೀರು ಹಾಕಿದ್ದಾಳೆ ಇಲ್ವೋ ಅಂತ.
ಹ್ಮ್
ಸೊ ಇವಾಗ ಸುಷ್ಮಾ ಅವ್ರು ಆಡ್ತಿದ್ದಾರೆ ಹಾಡ್ನ.
ನಾವು ಡ್ಯಾನ್ಸ್ ಆಡಿ ನಗಿಸ್ತೀವಿ.
ಬನ್ನಿ, ಯಾವ ರೀತಿ ಆಡ್ತಾರೆ ನೋಡೋಣ.
ರೆಡಿನಾ?
ಎಸ್.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ, ನೀನೇ ನನ್ನ ಮನ್ಸಲ್ಲಿರೋ ಮೊಸರನ್ನ,
ಹ್ಮ್
ನೀನೇ ನನ್ನ ಮನ್ಸಲ್ಲಿರೋ ಚಿತ್ರಾನ್ನ.
ಆಹಾ.
ಅಷ್ಟೇ, ನನಗೆ ನಗ್ಸಕ್ ಬರ್ತಿಲ್ಲ ಇವ್ರಿಗೆ. ಅತಿ ಮೊಸರನ್ನ ತಿಂದ, ಚಿತ್ರಾನ್ನ ತಿಂದ.
ಓಕೆ ಓಕೆ, ಇಬ್ರು ಸೋತಿದ್ದಾರೆ ಗಾಯ್ಸ್. ಈಗ ನಂದು ರೌಂಡು.
ನೋಡೋಣ ಗಾಯ್ಸ್, ಇವಾಗ ಚಂದು ಯಾವ ತರ ನಗಿಸ್ತಾಳೆ ಇಲ್ಲಾಂದ್ರೆ ಉಗಿಸ್ತಾಳು.
ನಂಗೆ ಹಾಡೆಲ್ಲ ದಯವಿಟ್ಟು ಆಡಕ್ ಬರಲ್ಲ ಆಮೇಲೆ.
ನಾನು ಬಂದಂಗೆ ಆಡಿದೀವಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋಕ್ಕೆ ಇದಾಗ.
ಹ್ಮ್ ರೆಡಿನಾ?
ಹ್ಮ್
ಜಿಂಕೆ ಮರಿನ
ಏಯ್ ಇಲ್ಲ, ಚಿತ್ರಾನ್ನಕ್ಕೆ ಹೇಳ್ಬೇಕು.
ಚಿತ್ರಾನ್ನ. ಓಕೆ,
ಇನ್ನೊಂದು. ಏಯ್, ಸಾಂಗ್ ಆಡ್ಬೇಕು. ಸಾಂಗ್ ಏಯ್
ಅದ್ ನಮಗ್ ಗೊತ್ತಿಲ್ಲ, ಅದ್ ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ.
ಏ, ಸ್ಟಾರ್ಟ್ ಸಾಂಗ್ ಒಂಚೂರಾದ್ರೂ ಆಡ್ಬೇಕು.
ನೋಡಿ ನಗಿಸ್ತಾಳೆ ಗಾಯ್ಸ್, ಇದೆಲ್ಲ ಮೋಸ.
ಅದ್ನ ಅದು ನನ್ನ ಟ್ಯಾಲೆಂಟ್ ಗೈಸ್. ನಾನು ನೋಡಿ ನಗು ಅಂತ ಯಾರಾದ್ರು ಹೇಳಿದಾರ?
ನೀರ್ ಕುಡ್ದ ಹೊಟ್ಟೆ ತುಂಬಿಸ್ಕೊಳಿಸ್ತಾಳೆ.
ಆಯ್ತು ಆಯ್ತು ಆಯ್ತು. ಅದೇ ನಂದು ರೌಂಡ್ ಅಂದ್ಮೇಲೆ ನಾನು ಏನಾದ್ರೂ ಮಾಡ್ಬೋದು.
ನೀನ್ ಏನಾರು ಮಾಡೋಣ, ಸಾಂಗ್ ಆಡ್ಲೇಬೇಕು, ರೂಲ್ಸ್ ಅದು.
ಹ್ಮ್ ರೆಡಿನಾ? ರೆಡಿನಾ?
ಹ್ಮ್ ಸ್ಟಾರ್ಟ್.
ಎಲ್ಲ ಬಾಯಿ ತುಂಬ ನೀರು ಹಾಕೊಂಡಿದ್ಯಾ? ಬಾಯಿ ತುಂಬ ನೀರು ಹಾಕೊಂಡಿಲ್ಲ ಗೈಸ್, ನೋಡು. ನೀರು ಹಾಕೋ ಫುಲ್ ಬಾಯಿ ತುಂಬ. ನೀನ್ ನೀರು ಹಾಕೊಂಡಿದ್ಯಾ?
ಹ್ಮ್
ಆನೆ ಗಾಳಿ ಇಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಹಿಂಗ ಹಾಕೊಳ್ಳೋಳು.
ಹ್ಮ್
ಸರಿ, ಸ್ಟಾರ್ಟ್ ಮಾಡ್ಲಾ?
ಎಸ್.
ಅಕ್ಕ ಬಿಡ್ಬೇಕು, ಹಂಗೆಲ್ಲ ಮಾಡ್ಬೇಕು.
ಹ್ಮ್
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರ. ರೇಣುಕ ಔಟ್, ರೇಣುಕ ಔಟ್.
ಮೂಗಲ್ಲೆಲ್ಲ ಬಂದ್ಬಿಡ್ತು ನೀರು.
ಸೊ ಈ ರೌಂಡ್ ಅಲ್ಲಿ ನಾನೇ ಗೆದ್ದಿದ್ದು.
ಇನ್ನ.
ಇನ್ನೊಂಚೂರು, ಇನ್ನೊಂಚೂರು, ಇನ್ನ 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 ನುಂಗಂಗೆ ಇಲ್ಲ, ನಾನು ಸ್ಟಾಪೇ ಮಾಡ್ತೀನಿ.
ಅಲ್ಲ ಬಾಯ್, ಅಲ್ಲ ಬಾಯಿ ಇಟ್ಸಷ್ಟು ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ನುಂಗುದ್ಲ ನೀನ್ ನೀನ್ ನೀರು ಇನ್ನೊಂದ್ಸಲ ಹಾಕು. ಒಂದ್ ನಿಮಿಷ ಹಾಕು ಇನ್ನೊಂದ್ಸಲ. ಹ್ಞೂ, ನಾನೀಗ ಆಡ್ತೀನಿ.
Ho, ho, ho! Merry Christmas!
Serious, ಬಾಯಿ ಎಷ್ಟಾಯ್ತು ಅಷ್ಟೇ.
ಬರೀ ಹಿಂಗೆ ಮಾಡ್ಬೇಡ.
ಇಲ್ಲ, ಹ್ಞೂ ಆಯ್ತು. One two three Start.
ಚಿತ್ರಾನ್ನ ಚಿತ್ರಾನ್ನ.
ಇದು ಸರ್ಜಾಟ.
ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ.
Finally, I won the match!
Hello, ನಾನು ನಾನು Hello, ಇಬ್ರು ಇಬ್ರು ಇದೀವಿ.
First round! First round, first round! ನಾನು ಅವ್ರ ಸಾಂಗ್ ತಗೊಂತಿಲ್ಲ, ನಮ್ಮ ಅಕ್ಕ ಇಬ್ರು ಉಗ್ದವ್ರೆ.
ಈ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಈ ಸಾಂಗು ರೆಡಿನಾ ಗೈಸ್?
ಎಸ್.
ರೇಣುಕ ನಿಂದು
ನಾನು ಒಂದ್ಸಲ ಕೇಳಿಸ್ಕೊಂಡೆ ಆಡತ್ತು.
ನಾಚಿಕೆ.
ಬಿಸಿನೀರು ಕಾಯಕ್ಕೆ ಹೋಗಂತ ಪ್ಲಾನ್.
ಐತೆ, ಬಿಸಿನೀರು ಹೋಗಕ್ಕಂಬ ತಗೊಂಬೋಗು
ಏ ಹೋಗ ತಗೊಂಬ ಗುಂಡ.
ನಾಳೆ ಹೊಟ್ಟೆ ತುಂಬ ಕುಡ್ಕೊಡ್ತೀನಿ. ಹ್ಮ್
ಅಯ್ಯ.
ಸರಳ ಸರಸಕಿ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ತಾಲೂಕು ಕೂಡ I am bimpa. ನಗ್ತಿಲ್ಲ guys.
ಮಾಡ್ತಾಳೆ ನನ್ನನ್ನ. ಆಯ್ತು.
ಎಲ್ಲರೂ ನೀರು ಬಾಯಲ್ಲಿ ಇಟ್ಕೊಂಡಿದ್ದೀರಾ? ಚೆಕ್ ಮಾಡ್ತೀನಿ, ಒಂದ್ ನಿಮಿಷ ತೋರಿಸಿ. ಆನ್ ಮಾಡಿ ಸಿಸ್ಟರ್ ನೀವು.
ಎಸ್. ಅಲ್ಲ, ಆನ್ ಮಾಡಿ ಅಂತಂದ್ರೆ ಆದ್ರೆ ನೀರೆಲ್ಲ ಚೆಲ್ಲಲ್ವಾ? ಇವಳು ನಾವು ತುಂಬಾ ನಗಿಸ್ತಾಳಪ್ಪ.
ಕುಡೀರಿ ನಿಮ್ಮ ಮೇಲೆ ಒರೆಸ್ಕೊಳಕ್ಕೆ.
ನೀನು ಹೇಳ್ತಿದ್ದೀನಿ ನೋಡು, ಬಾಯಲ್ಲಿ ನೀರ್ ಹಾಕೊಂಡಾಗ ಆ ಮಾಡಿ ಗೀ ಮಾಡಿ ಅನ್ಬೇಡ ಬಾಯಿ. ಹ್ಮ್.
ರೆಡಿನಾ ಗೈಸ್?
ಎಸ್.
ಆಗಿಲ್ವಾ? ಇಲ್ಲ ಇಲ್ಲ, ನಮ್ ಪ್ರೋಗ್ರಾಮ್ ಇನ್ನೂ ಮುಗ್ದಿಲ್ಲ ನಂದು.
ಕ್ಲೋಸ್ ಆಯ್ತು, ನಗ್ಸಕ್ಕಾಗಲಿಲ್ಲ ಬಿಡು.
ಯಾಕ್- ನಾ ಇನ್ನೂ ಹಾಡೇ ಕಂಪ್ಲೀಟ್ ಮಾಡಿಲ್ಲ.
ಸ್ಟಾರ್ಟ್ ಮಾಡಿ ಈಗ. ನಾನು ಅದು ನಿನಗೆ ಬಿಟ್ಟಿದ್ದು.
ನಾ ಇಲ್ಲ, ನಿಮ್ಮ ಮೋಸ, ಇನ್ನೊಂದ್ಸಲ ಹಾಕೊಳ್ರಿ.
ತಪ್ಪು ತಪ್ಪೆ. ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ. ಯಾರನ್ನ ಇಲ್ಲಿ ಎನಿಬಡಿ.
ಎಸ್.
ಯಾವ ಸಾಂಗು? ಯಾವ ಸಾಂಗು? ಯಾವ ಸಾಂಗು? ಅಕ್ಕ
ಅಕ್ಕನ್ ಡ್ರಾಪ್ ಇತ್ತು.
ಅಕ್ಕ ಔಟ್. ರೆಡಿ ಔಟ್ ನೀನು. Ready out, ready ready out, ready out. Guys, ಈಗ ಈಗ
ನಿನ್ನ ಬ್ಯೂಟಿ ಅತಿ ವಿರಳ, ಆ ಬಾಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಡೊಕ್ಕುದ ಬಾಳ ಸರಳ.
ಇಬ್ರು ಹೋಗ್ತವ್ರೆ. ನಾನೇ ವಿನ್ ಆಗಿರೋದು. ಎರಡು ಸಲ ನಾನು ವಿನ್ ಆಗಿದ್ದೀನಿ.
ಇದು ಫೈನಲ್ ರೌಂಡು, ಮೂರನೇ ರೌಂಡ್ ಆಗೈತೆ. ಸಾಂಗ್ಗಳು ನಮಗೆ ಯಾವುದು ಅಂತ ಕಾಮಿಡಿ ಕಾಮಿಡಿ ಸಾಂಗ್ ಎಲ್ಲ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಈ ಸಾಂಗ್ನ ಆನ್ ಮಾಡ್ತಿದ್ದೀನಿ. ಬಿ
ನೀನಲ್ಲ ಕರಿಮಣಿ ಮಾಲೀಕ ಇವಳಲ್ಲ.
ಸುಳ್ಳುಗಳೆಲ್ಲ ನಿಜವಲ್ಲ.
ಸಾಂಗ್ನ ಫೈನಲ್ ಸಾಂಗ್ ಆಗೈತೆ.
ಏಯ್,
ಅವ್ರಿಗೆ ಲಾಸ್ಟ್ ಅಲ್ಲಿ ಏನ್ ಗಿಫ್ಟ್ ಅಂತ ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ.
ಎರಡ್ ಸಲ ವಿನ್ನರ್ ನಾನು. ಏ, ಲಾಸ್ಟ್ ಅಲ್ಲಿ
ಇಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ.
ನನ್ ಬದ್ಲ ನಮ್ಮ ಮಮ್ಮಿ ಆಡಿದ್ರು ಗಾಯ್ಸ್. ಚಂದನ್ಗೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಓಕೆ, ಸುಷ್ಮಾ ಸುಷ್ಮಂತ ಅವಳಲ್ಲ ಕರಿಮಣಿ ಮಾಲೀಕ ಇವ್- ಏನೋ ಮರ್ತೋದೆ ನನ್ನ ಹಾಡು.
ಏನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನ.
ತಡ್ರಿ, ನಾನು ಸೋತಿಲ್ಲ ಹಂಗಂತ. ಅಲ್ಲ, ಕರಿಮಣಿ ಮಾಲೀಕ ಇವಳಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ನಿಜದಂತಿರುವ
ಇಲ್ಲ ಗೈಸ್, ಅಕ್ಕ ಔಟ್.
ಎರಡ್ ರೌಂಡ್ ಗೆದ್ದಿದ್ದೀನಿ ಗಾಯ್ಸ್ ನಾನು. ಇನ್ ಲಾಸ್ಟ್ ರೌಂಡ್ ಯಾರು ಗೆಲ್ತಾರೋ ಅವಳಿಗೆ ಗಿಫ್ಟ್ ಕೊಡ್ತಾರಂತೆ. ಎಲ್ಲ ನೀಟಾಗಿ ಇನ್ನೊಂಚೂರು ಹಾಕೊಂಡ್ಬಿಡು. ಅದೊಂಚೂರು ಕುಡ್ದಿರ್ತೀರ, ನಂಗೂ ಗೊತ್ತು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ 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 ಏನೇನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ.
ಬಾಯಿ ಹಿಡ್ಕೊಳಂಗಿಲ್ಲ.
ಡ್ರಾಪ್ ಬಂದೈತೆ, ಇಬ್ರು ಸೋತವ್ರೆ.
ಅಯ್ಯೋ, ಥು, ಮಕ್ಕ ಕುಡ್ಸೋಗ್ಬಿಟ್ಟ.
ಗೈಸ್, ನಾನು ಸೋಲ ಕಾರಣನೇ ಇವಳೆ.
ಬೆಸ್ಟ್ ಅಲ್ವಾ ಅದಕ್ಕೆ?
ವಾಟರ್ ಪ್ರೂಫ್ ಮೇಕಪ್.
ಇಲ್ಲ ಗಾಯ್ಸ್, ನನ್ ಮೇಕಪ್ ಹಾಕಿಲ್ಲ, ನ್ಯಾಚುರಲ್ ನಾನು.
ಸರಿ ಗಾಯ್ಸ್, ಗೇಮ್ ಮುಗೀತು. ಮೂರ್ ರೌಂಡ್ ಅದನ್ನ ಇಸ್ಕೊಂಡು ಹೋಗ್ತೀನಿ.
ಉಪ್ಪು ಉಪ್ಪಾಗೈತಂತೆ ನೀರು.
ಏನ್?
ಇವಾಗ ಗೆದ್ದಿದ್ದು ಮೂರ್ ರೌಂಡು ಗೆದ್ದಿರೋದು ಯಾರು ಗೊತ್ತಾ? ಕುತ್ಕೋ, ನಿಂತ್ಕೋಬೇಡ. ಮೂರ್ ರೌಂಡು ಗೆದ್ದಿರೋದು ನಮ್ ಬಾಕಿ. ಅವ್ರಿಗೆ ಬಹುಮಾನ ಕೊಡುವಂತ ಸಮಯ ಈಗ. ಇಷ್ಟು ಕಷ್ಟಪಟ್ಟು ನಮ್ಮನ್ನ ನಗಿಸಿ ನೀರ್ನ ಹಾಳು ಮಾಡಿರುವಂತ ನಮ್ಮ ಭಾರತಿಗೆ ಒಂದು ದೊಡ್ಡ ಚಪ್ಪಾಳೆ ಅವ್ರಿಗೆ ಕೊಡ್ತಾ ಇದೀವಿ. ಈ ಹಟ್ಟಿನ ಆರು ಬ್ರೆಡ್, ಸಾರಿ, ಐದು ಬ್ರೆಡ್ ನ ಕೊಡ್ತಾ ಇದೀವಿ. ನೀರ್ ಜೊತೆ ಬ್ರೆಡ್ ತಿನ್ಬೇಕು, ಹೆಲ್ತಿ ಒಳ್ಳೇದು. ತಗೊಳ್ಳಿ guys, ಎಲ್ಲ ಸೇರ್ಕೊಂಡು ಕೊಡೋಣ ಬನ್ನಿ. ನಾವು ಖುಷಿಯಿಂದ ಏನ್ ಕೊಟ್ಟರು ನೀವು ಸ್ವೀಕರಿಸ್ಬೇಕು.
ನಾನು ಒಪ್ಕೊಳ್ಳಲ್ಲ. ಅವ್ರು ನನಗೆ ಏನೋ ಗಿಫ್ಟ್ ಕೊಡ್ತೀನಿ ಅಂದಿದ್ರು ಈ ಬ್ರೆಡ್.
ಗೊತ್ತಾಗಿಲ್ಲ. ಇನ್ನು ಹೊಸ ಹೊಸ ವಿಡಿಯೋಸ್ ಮಾಡ್ತೀವಿ. ನಿಮ್ಗೆ ಯಾವ ವಿಡಿಯೋಸ್ ಬೇಕು ಅಂತ ಕಮೆಂಟ್ಸ್ ಹಾಕಿ, ಅದೇ ರೀತಿ ವಿಡಿಯೋ ಮಾಡ್ತೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಮ್ಮ ಚಾನಲ್ ನೋಡ್ತಾ ಇರಿ.
ಲೋಟನೇ ಇಲ್ಲ ಅಲ್ಲಿ. ಅವನ್ ಕೊಟ್ಟ.
ಮೇಲೆ ಇಟ್ಕೋ.